كلام المصطفى نور مبين.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಆತ್ಮೀಯ ಸ್ನೇಹಿತರೆ, ಇಸ್ಲಾಮಿನ ಬಗ್ಗೆ ಇರುವ ತಪ್ಪುಧಾರಣೆಗಳು ಸೋಷಿಯಲ್ ಮೀಡಿಯಾದಲ್ಲಿ, ಸ್ಪೀಚ್ಗಳಲ್ಲಿ, ಬರಹಗಳಲ್ಲಿ, ಲೇಖನಗಳಲ್ಲಿ ಬರುತ್ತಿದೆ. ಅದರಲ್ಲಿ ಲವ್ ಜಿಹಾದ್ ನೀವು ಕೇಳಿರ್ತೀರಿ. ಲವ್ ಜಿಹಾದ್ ಅಂದರೆ ಏನು? ಇಸ್ಲಾಮಿನಲ್ಲಿ ಲವ್ ಜಿಹಾದ್ ಇದೆಯಾ? ಲವ್ ಜಿಹಾದಿನ ರಿಯಾಲಿಟಿ, ವಸ್ತುತೆ ಏನು ಎಂಬ ವಿಷಯದಲ್ಲಿ ಲಘುವಾಗಿ ಸ್ವಲ್ಪ ವಿವರಣೆ ನೀಡಲು ಬಯಸುತ್ತೇನೆ. ಲವ್ ಜಿಹಾದ್ ಎಂಬ ಪದ ಅದು ಕೇರಳದಿಂದ ಕೇಳಿ ಬಂದದ್ದು. ಅದರ ಅರ್ಥ ಇಸ್ಲಾಮಿನ ಶತ್ರುಗಳು ಹೇಳುವ ಪ್ರಕಾರ, ಇಸ್ಲಾಮಿನ ಒಬ್ಬ ಹುಡುಗ, ಮುಸ್ಲಿಂ ಆದ ಒಬ್ಬ ಹುಡುಗ ಅನ್ಯಮತೀಯ ಹುಡುಗಿಯರನ್ನು, ಯುವತಿಯರನ್ನು ಪ್ರೇಮ ಪಾಶದಲ್ಲಿ ಬಂಧಿಸಿ ಅವರನ್ನು ಪ್ರೀತಿ ಮಾಡಿ ಅವರನ್ನು ಮರುಳು ಮಾಡಿ ಇಸ್ಲಾಮಿಗೆ ಕರೆತರುವುದಾಗಿದೆ ಲವ್ ಜಿಹಾದ್ ಎಂಬ ವ್ಯಾಖ್ಯಾನ ನೀಡುವವರಿದ್ದಾರೆ. ಸ್ನೇಹಿತರೆ, ನೀವು ತಿಳಿಯಬೇಕಾದ ವಿಷಯ ಏನೆಂದರೆ, ಲವ್ ಜಿಹಾದ್ ಎಂಬುದು ಇಸ್ಲಾಮಿನಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಲಿಸಲಿಲ್ಲ, ಕುರ್ಆನಿನಲ್ಲಿಲ್ಲ, ಪ್ರವಾದಿಯರ ವಚನಗಳಲ್ಲಿಲ್ಲ, ಪಂಡಿತರ ಅಭಿಪ್ರಾಯಗಳಲ್ಲಿ ಇವ ಇಲ್ಲ, ಇದರ ಬಗ್ಗೆ ಚರ್ಚೆಯೇ ಇಲ್ಲ. ಯಾರೋ ಇಸ್ಲಾಮಿನ ಶತ್ರುಗಳು ಅವರು ನಿರ್ಮಿಸಿ ಜನರ ಮಧ್ಯೆ ವಿಷ ಬೀಜವನ್ನು ಬಿತ್ತುತ್ತಿದ್ದಾರೆ. ವಿಶುದ್ಧ ಕುರ್ಆನಲ್ಲಿ ಸೂರತ್ತು ನೂರ್ ಅಂತ ಒಂದು ಸೂಕ್ತ ಇದೆ, ಪ್ರಕಾಶ ಅಂತ ಅದರ ಅರ್ಥ. ಅದರಲ್ಲಿ ಮುಸ್ಲಿಂ ಹೇಗಿರಬೇಕು, ವಿಶ್ವಾಸಿ ಹೇಗಿರಬೇಕು ಎಂದು ಕಲಿಸುವ ಭಾಗದಲ್ಲಿ ಸೂಕ್ತದಲ್ಲಿ ಕುಲ್ಲಿಲ್ ಮುಅ್ಮಿನೀನ ಯಗುಲ್ಲು ಮಿನ್ ಅಬ್ಸಾರಿಹಿಂ, ಮೂವತ್ತನೇ ಸೂಕ್ತ ಸೂರತ್ತು ನೂರ್. ವಿಶ್ವಾಸಿಗಳಿಗೆ ನೀವು ಹೇಳಿಕೊಡಬೇಕು ಪೈಗಂಬರರೇ, ಯಗುಲ್ಲು ಮಿನ್ ಅಬ್ಸಾರಿಹಿಂ, ನೀವು ನಿಮ್ಮ ದೃಷ್ಟಿಯನ್ನು ಕೆಳಗೆ ಮಾಡಬೇಕು, ಕೆಳಗೆ ನೋಡಬೇಕು. ಅನ್ಯ ಸ್ತ್ರೀಯರು ನಿಮ್ಮ ಕಡೆಗೆ ನಡೆದು ಬರುವಾಗ ನೀವು ಆ ಕಡೆ ನೋಡಬಾರದು. ನಿಮ್ಮ ಮನಸ್ಸು ವಿಕಾರದಿಂದ, ಕೆಟ್ಟ ದೃಷ್ಟಿಯಿಂದ ಅವರ ಕಡೆ ನೋಡಬಾರದು. ನೋಟ ಅನ್ಯ ಹುಡುಗಿ ಅವರ ಕಡೆಗೆ ನೋಡಬಾರದು ಎಂದು ಕುರ್ಆನ್ ಹೇಳ್ತದೆ. ಅದು ಮಾತ್ರ ಅಲ್ಲ, ನೋಡೋಣ. ಅಲ್ ಐನಾನಿ, ಪ್ರವಾದಿಯವರ ವಚನ ನೋಡಬೇಕು. ಅಲ್ ಐನಾನ್, ಎರಡು ಕಣ್ಣುಗಳು, ಜಿನಾಹುಮಾ ಅನ್ನಲುರು, ಆ ಕಣ್ಣಿನಿಂದ ಅನ್ಯ ಸ್ತ್ರೀಯರ ಕಡೆಗೆ ಕೆಟ್ಟ ಭಾವನೆಯಿಂದ ನೋಡುವುದು ಅದು ಅತ್ಯಾಚಾರ, ಅನೈತಿಕ ಸಂಬಂಧದ ಭಾಗವಾಗಿದೆ ಎಂದು ಇಸ್ಲಾಂ ಕಲಿಸುತ್ತದೆ. ಮತ್ತೆ ಹೇಗೆ ಒಬ್ಬ ಮುಸ್ಲಿಂ ಮುಸ್ಲಿಮಾದ ಒಂದು ಹುಡುಗಿಯ ಕಡೆಗೆ ಅವನ ಕುಟುಂಬದಲ್ಲಿ ಅವನ ಅಕ್ಕ ತಂಗಿಯವರನ್ನು ಹೊರತು ಬೇರೆಯವರು ಇರ್ತಾರಲ್ವ, ಅವರ ಕಡೆಗೆ ನೋಡುವುದೇ ಅಂತ ಕೆಟ್ಟ ದೃಷ್ಟಿಯಿಂದ ನೋಡಲೇಬಾರದು. ಹಾಗಿರುವಾಗ ಒಬ್ಬ ಕ್ರಿಸ್ಟಿಯನ್ ಹುಡುಗಿ ಅಥವಾ ಒಂದು ಹಿಂದೂ ಹುಡುಗಿ ಅವರನ್ನು ಪ್ರೇಮಿಸಿ ಮರುಳು ಮಾಡಿ ಅವರನ್ನು ದಾರಿ ತಪ್ಪಿಸಿ ಇಸ್ಲಾಮಿನ ಒಳಗೆ ಕರೆತರುವುದು ಅಂತ ನಿಮಗೆ ಅನಿಸ್ತದ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರ ಸಂತತ ಸಹಚಾರಿಯಾಗಿದ್ದ ಅಲಿ ರದಿಯಲ್ಲಾಹು ಅನ್ಹು ಇದ್ದಾರೆ, ನಾಲ್ಕನೇ ಖಲೀಫಾ. ಅವರೊಂದಿಗೆ ಪ್ರವಾದಿಯವರು ಒಂದು ದಿನ ಹೇಳ್ತಾರೆ, ಯಾ ಅಲಿ ಲಾ ತುತ್ಬಿ ನವರತ ನವರ, ನೀನು ಆಕಸ್ಮಿಕವಾಗಿ ಒಂದು ಯುವತಿಯನ್ನು ನೋಡಿದರೆ ಆ ನೋಟ ಅದು ನಿನಗೆ ತೊಂದರೆ ಇಲ್ಲ, ಹಾಗೆ ನೋಡಿ ನೋಡ್ತೇವೆ ನಾವು, ದಾರಿಯಲ್ಲಿ ಹೋಗುವ ನೋಡ್ತೇವೆ. ಎರಡನೇ ಸರ್ತಿ ಅವರನ್ನು ನೋಡಬೇಕು, ಅವಳ ಚಂದ ನೋಡಬೇಕು ಅಂತ ನೋಡಲು ನಿನಗೆ ಅವಕಾಶ ಇಲ್ಲ ಅಂತ ಇಸ್ಲಾಂ ಹೇಳಿಕೊಡುವಾಗ ಹೇಗೆ ಸಾಧ್ಯ ಒಬ್ಬ ಮುಸ್ಲಿಮಿಗೆ ಆ ಒಂದು ಹುಡುಗಿಯನ್ನು ಮನಸ್ಸಲ್ಲಿ ಅವಳನ್ನು ಪ್ರೇಮಿಸಿ ಅವಳ ಬಗ್ಗೆ ಅವಳ ಮಾತನಾಡಿ ಮರಳು ಮಾಡಿ ಇಸ್ಲಾಮಿಗೆ ಕರೆತರುವುದು? ಲವ್ ಜಿಹಾದ್ ಇಲ್ಲ. ಕೇರಳದಲ್ಲಿ ಈ ಒಂದು ಇಶ್ಯೂ ಆದ ವೇಳೆಯಲ್ಲಿ ಕಿಶನ್ ರೆಡ್ಡಿ ಅಂತ ಒಬ್ಬರು ಅದರ ವಿಷಯದಲ್ಲಿ ಒಂದು ರಿಪೋರ್ಟ್ ಸಲ್ಲಿಸ್ತಾರೆ ಎರಡು ಸಾವಿರ ಇಪ್ಪತ್ತು ಫೆಬ್ರವರಿ ನಾಲ್ಕರಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಒಂದಿಗೆ ಎಂತ ಅಲ್ಲಿ ಅವರು ಪ್ರೂಫ್ ಮಾಡುವುದು, ಇಸ್ಲಾಮಿನಲ್ಲಿ ಇಂಥ ಲವ್ ಜಿಹಾದ್ ಎಂಬ ವಿಷಯದಲ್ಲಿ ಯಾವುದೇ ಶರಿಯತಿನಲ್ಲಿ ನಿಬ ನಿಯಮ ಇಲ್ಲ, ಶರಿಯತ್ ಇಲ್ಲ ಅಂತ ಹೇಳಿಕೊಡ್ತಾರೆ. ಮತ್ತೆ ಇಲ್ಲಿ ಕೆಲವು ಜನಜಾಗೃತಿ ಸಮಿತಿ, ಆ ಸಮಿತಿ, ಈ ಸಮಿತಿ ಅಂತಲ್ಲ, ಕೆಲವರು ಮೂರು ಸಾವಿರದ ಮಂದಿ ದಕ್ಷಿಣ ಕನ್ನಡದಲ್ಲಿ ಅವರು ಲವ್ ಜಿಹಾದಿಗೆ ಬಲಿಯಾಗಿದ್ದಾರೆ, ಮೂವತ್ತು ಸಾವಿರ ಮಂದಿ ಕರ್ನಾಟಕದಲ್ಲಿ ಬಲಿಯಾಗಿದ್ದಾರೆ ಅಂತ ಊಹ ಪೋಹ ಸೋಷಿಯಲ್ ಮೀಡಿಯಾದಲ್ಲಿ ಅವ ಎಲ್ಲ ಅವರು ಸ್ಪ್ರೆಡ್ ಮಾಡ್ತಿದ್ರು. ಪೊಲೀಸರು ಇದರ ತನಿಖೆ ಮಾಡಿದರು. ತನಿಖೆ ಮಾಡಿ ನೋಡುವಾಗ ಅದರಲ್ಲಿ ಕೇವಲ ನಾಲ್ಕು ನೂರ ನಾಲ್ಕು ಮಂದಿ ಮಾತ್ರ ನಾಪತ್ತೆಯಾಗಿದ್ರು. ಅದರಲ್ಲಿ ಮುನ್ನೂರ ಮೂವತ್ತೆರಡು ಮಂದಿ ಅವರು ಆಮೇಲೆ ಪೊಲೀಸರು ಅವರನ್ನು ಕಂಡು ಹಿಡಿದರು. ಅದರಲ್ಲಿ ಐವತ್ತೇಳು ಮಂದಿ ಮಾತ್ರ ಅವರು ಅನ್ಯಮತೀಯರನ್ನು ವಿವಾಹವಾಗಿದ್ದಾರೆ. ಅದರಲ್ಲಿ ಇಸ್ಲಾಮಿಗೆ ಮಾತ್ರ ಅಲ್ಲ, ಕ್ರಿಸ್ಟಿಯನ್ನರನ್ನು ಮದುವೆಯಾಗಿದ್ದಾರೆ. ಅದೇ ರೂಪದಲ್ಲಿ ಬೇರೆ ಧರ್ಮದವರನ್ನು ಮದುವೆಯಾಗಿದ್ದಾರೆ, ಬೇರೆ ಆಶಯ ಇರುವವರನ್ನು ಮದುವೆಯಾಗಿದ್ದಾರೆ. ಅದು ಲವ್ ಜಿಹಾದ್ ಅಲ್ಲ. ಅದು ಕಾಲೇಜಲ್ಲಿ ಕಲಿಯುವಾಗ ಅಕ್ಕಪಕ್ಕದಲ್ಲಿ ಇರುವ ಹುಡುಗಿಯರು, ನೆರೆಹವರ ಹುಡುಗಿಯರು, ಕೆಲಸ ಮಾಡುವ ಅಂಗಡಿಗಳಲ್ಲಿ ಹಾಗೆ ಪರಿಚಯವಾಗಿ ಮನುಷ್ಯರಲ್ವಾ, ಅವರಲ್ಲಿ ಅಂತ ಪ್ರೀತಿ ಪ್ರೇಮ ಉಂಟಾಗ್ತದೆ. ಅದು ಧರ್ಮದ ಸೆಲೆಗೆ ತಂದು ಒಬ್ಬ ಮುಸ್ಲಿಮರೊಟ್ಟಿಗೆ ನೀವು ಸಂಪರ್ಕ ಇಟ್ಟುಕೊಳ್ಬಾರ್ದು, ಹಿಂದೂ ಹುಡುಗಿಯರನ್ನು ಕ್ರಿಸ್ಟಿಯನ್ ಹುಡುಗಿಯರನ್ನು ಮರಳು ಮಾಡಿ ಅವರು ಇಸ್ಲಾಮಿಗೆ ಕರೆ ತರ್ತಾರೆ, ಅವರೊಂದಿಗೆ ಹೋಗಬಾರ್ದು, ಆಮೇಲೆ ಅವರು ಲವ್ ಜಿಹಾದ್ ಮಾಡ್ತಾರೆ. ಯಾರು ಹೇಳಿದ್ದು? ಇದೆಲ್ಲ ಒಂದು ಅಜೆಂಡಾ ಆಗಿದೆ. ಅಜೆಂಡಾ ಮಾತ್ರ, ರಾಜಕೀಯ ಅಜೆಂಡಾ. ಇಸ್ಲಾಮೋಫೋಬಿಯಾ ಅಂತ ಇದೆ. ಇಸ್ಲಾಮೋಫೋಬಿಯಾ ಅಂದ್ರೆ ಇಸ್ಲಾಮಿನ ಬಗ್ಗೆ ಭಯ ಹುಟ್ಟಿಸು, ಮುಸ್ಲಿಮರೊಂದಿಗೆ ಮಾತನಾಡಬಾರ್ದು, ಅವರಿಗೆ ಹತ್ತಿರ ಹೋಗಬಾರ್ದು ಅಂತ ಒಂದು ಸಮಾಜದ ಸ್ವಲ್ಪ ಜನರು ಅವರನ್ನು ಮುಸ್ಲಿಮರೊಂದಿಗಿರುವ ಬಾಂಧವ್ಯ ಉಪೇಕ್ಷಿಸಲು ಕರೆ ನೀಡುವುದು. ರಿಯಾಲಿಟಿ ಇಂಥ ವಿಷಯ ಇಲ್ಲ ಅಂತ ನಾವು ತಿಳಿಬೇಕು. ಮದರಸಾ ಪುಸ್ತಕ ಬೇಕಾದ್ರೆ ನೀವು ಪರಿಶೋಧಿಸಬಹುದು, ಉಂಟಲ್ಲ, ಹಣ ಕೊಟ್ಟರೆ ಸಿಗ್ತದೆ. ಇಂತಹ ಆರೋಪ ಅದು ಒಳ್ಳೇದಲ್ಲ. ಯಾವ ಧರ್ಮದವನೇ ಆಗ್ಲಿ ಇಸ್ಲಾಮಿನ ಬಗ್ಗೆ ಅವರಿಗೆ ಏನಾದ್ರೂ ಖಂಡನೆ ಮಾಡ್ಲಿಕ್ಕಿದ್ರೆ ನೇರ ಮುಖಾಮುಖಿ ಖಂಡನೆ ಮಾಡಬಹುದಲ್ವಾ? ಕೆಟ್ಟ ಸುಳ್ಳು ಕತೆಗಳನ್ನು ಹೆಣೆದು ಒಂದು ಧರ್ಮದ ಬಗ್ಗೆ ಕೆಟ್ಟದಾಗಿ ಹೇಳುವುದು ಅದು ಬಾರದು, ಸಲ್ಲದು. ಒಬ್ಬ ಸರಿಯಾದ ಮುಸ್ಲಿಂ, ಸರಿಯಾದ ವಿಶ್ವಾಸಿ ಒಮ್ಮೆಯೂ ಲವ್ ಜಿಹಾದ್ ಮಾಡಲ್ಲ, ಇಸ್ಲಾಮಿನಲ್ಲಿ ಅದು ಇಲ್ಲ ಅಂತ ಒಳ್ಳೆಯವರಾದ ನಮ್ಮ ಕ್ರಿಸ್ಟಿಯನ್ ಸಹೋದರರು ಮತ್ತು ಹಿಂದೂ ಸಹೋದರರು ಅರಿತುಕೊಳ್ಳಬೇಕು ಅಂತ ಮಾತ್ರ ವಿಷಯದಲ್ಲಿ ಹೇಳ್ತೇನೆ. ಹೆಚ್ಚು ಹೇಳಿಕಿದ್ರೆ ಮತ್ತೊಂದು ವಿಡಿಯೋ ನಮಗೆ ಮಾಡುವ. ನನ್ನ ಮಾತನ್ನು ಕೊನೆ ಮಾಡುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ.